ನಿಮ್ಮ ಹತ್ರ ವರದಿ ಇತ್ತು, ತಪ್ಪು ಮಾಡ್ತಾ ಇದಾರಲ್ಲ, ಅವ್ರನ್ನೆಲ್ಲ ಒಂದ್ ನಾಲ್ಕು ಜನ ಬಲಿ ಹಾಕಿದ್ರೆ ಈ ಸಮಸ್ಯೆ ಆಗ್ತಾ ಇಲ್ಲ. ಆಕ್ಷನ್ ಮಾಡಿ ಒಂದಷ್ಟು ಜನದ ಮೇಲೆ. ನಿಮ್ಮ ಹತ್ರ ವರದಿ ಇದೆ.
ನೆಲಮಂಗಲ ತಾಲೂಕಿನ ರೈತ ಸಮುದಾಯದ ಪಾಲಿಗೆ ಮಹತ್ವಾಕಾಂಕ್ಷಿ ಯೋಜನೆ ಎನಿಸಿರುವ ವೃಷಭಾವತಿ ವ್ಯಾಲಿ ಯೋಜನೆ ಈಗ ರಾಜಕೀಯ ನಾಯಕರ ಪ್ರತಿಷ್ಠೆ ಮತ್ತು ಅಪಪ್ರಚಾರದ ಸುಳಿಗೆ ಸಿಲುಕಿದೆ. ಅಂತರ್ಜಲ ಮಟ್ಟ ವೃದ್ಧಿಸಿ ರೈತರ ಬದುಕು ಹಸನಾಗಿಸುವ ಉದ್ದೇಶದಿಂದ ಜಾರಿಗೆ ತರಲಾಗಿರುವ ಈ ಯೋಜನೆಯ ಕುರಿತು ತಾಲೂಕಿನ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ದ್ವಂದ್ವ ನಿಲುವು ತಾಳಿರುವುದು ಸಾರ್ವಜನಿಕ ವಲಯದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಹೌದು ವೀಕ್ಷಕರೇ, ವೃಷಭಾವತಿ ವ್ಯಾಲಿ ಯೋಜನೆಯು ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ರೂಪುಗೊಂಡಿದ್ದು, ಅಂದಿನ ಶಾಸಕರಾಗಿದ್ದ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿಯವರು ಯೋಜನೆಯನ್ನ ಬೆಂಬಲಿಸಿ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಈ ಕುರಿತು ಮಾಜಿ ಶಾಸಕರ ಹೇಳಿಕೆಯ ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಆಗ ಈ ಯೋಜನೆಯನ್ನು ಅಮೃತ ಎಂದಿದ್ರು. ಆದರೆ ಈಗ ಹಾಲಿ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ತಾಲೂಕಿನ ಅರವತ್ತೊಂಬತ್ತು ಕೆರೆಗಳಿಗೆ ವೃಷಭಾವತಿ ವ್ಯಾಲಿ ನೀರನ್ನ ತುಂಬಿಸುವ ಮೂಲಕ ಅಂತರ್ಜಲ ಮಟ್ಟ ವೃದ್ಧಿ ಮತ್ತು ರೈತರ ಹಿತಕ್ಕಾಗಿ ಈ ಯೋಜನೆಯನ್ನ ಕಾರ್ಯರೂಪಕ್ಕೆ ತರಲು ಮುಂದಾಗಿದ್ದಾರೆ. ಇದೇ ಹಂತದಲ್ಲಿ ತಾಲೂಕಿನ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಒಟ್ಟಾಗಿ ಈ ಯೋಜನೆ ವಿರುದ್ಧ ಅಪಪ್ರಚಾರ ಮಾಡ್ತಿದ್ದಾರೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿವೆ. ತಮ್ಮ ಅಧಿಕಾರಾವಧಿಯಲ್ಲಿ ಸ್ವಾಗತಿಸಿದ ಯೋಜನೆಯನ್ನೇ ಈಗ ವಿರೋಧಿಸ್ತಾ ಇರೋದು ಕೇವಲ ಶಾಸಕರಾದ ಎನ್ ಶ್ರೀನಿವಾಸ್ ಅವರಿಗೆ ಕ್ರೆಡಿಟ್ ಸಿಗಬಾರದು ಎಂಬ ದುರುದ್ದೇಶದಿಂದ ರೈತರನ್ನು ದಿಕ್ಕು ತಪ್ಪಿಸಲಾಗುತ್ತಿದೆ ಎಂದು ತಾಲೂಕಿನ ರೈತರು ಬಹಿರಂಗವಾಗಿ ಮಾತನಾಡ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರ ಹೇಳಿಕೆಯೊಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ಯೋಜನೆ ನಮ್ಮ ಸರ್ಕಾರದ ಕೊಡುಗೆ. ಈ ಯೋಜನೆ ಬಗ್ಗೆ ಅಪಪ್ರಚಾರ ಮಾಡುವವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕೇಸ್ ಹಾಕಿ ಎಂದು ಸದನದಲ್ಲಿ ಮಾತನಾಡಿರುವ ವಿಡಿಯೋವು ಸದ್ಯದ ರಾಜಕೀಯ ಗೊಂದಲಕ್ಕೆ ಮತ್ತಷ್ಟು ತುಪ್ಪ ಸುರಿದಿದೆ.
ನೀವು ಇದನ್ನ ಹೇಳಿ ಇಲ್ಲಿ ಸದನದಲ್ಲಿ ಹೇಳ್ಬಿಟ್ಟು ಇದನ್ನ ಯಾವುದೇ ಮಾಹಿತಿನ ತಪ್ಪು ಹೋಗ್ಬಾರ್ದು ಅಂತ ಹೇಳಿದ್ರೆ ಏನು ಉಪಯೋಗ ಆಗಲ್ಲ. ನಿಮ್ಮ ಇಲಾಖೆ ಏನ ಮಾಡ್ತಾ ಇದೆ? ಈ ತರದ ವರದಿಯನ್ನ ನಾನೇ ಓದಿದ್ದೀನಿ, ನಾನೇ ಓದಿದ್ದೀನಿ ವರದಿಯನ್ನ. ಪತ್ರಿಕೆಯವರು, ಎಲ್ಲಾ ಪತ್ರಿಕೆಯವರು ಪ್ರಿಂಟ್ ಮಾಡಿದ್ರು. ಸಾಮಾನ್ಯವಾಗಿ ಜನ ನೀವ್ ಏನೇ ಬೇಕು ಬೇಡ ಅಂತ ಹೇಳಿದ್ರು ನಾವು ಪತ್ರಿಕೆನ ನಂಬೇ ನಂಬ್ತಾರೆ ಜನ. ನಾವ್ ಬೇಡ ಅಂದ್ರು ನಂಬ್ತಾರೆ, ನಮ್ಗೆ ಒಳ್ಳೆ ಸುದ್ದಿ ಬಂದ. ನಾನು ಓದಿದ್ದೀನಿ ಇದೆಲ್ಲ. ನೀವ್ ಯಾಕೆ ಅವ್ರ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ? ಹಾಗಾದ್ರೆ ನಿಮ್ಮ ಹತ್ರ ವರದಿ ಇತ್ತು, ತಪ್ಪು ಮಾಡ್ತಾ ಇದ್ದಾನಲ್ಲ, ಇಂಥವ್ರನ್ನೆಲ್ಲ ಒಂದ್ ನಾಲ್ಕು ಜನ ಬಲಿ ಹಾಕಿದ್ರೆ ಈ ಸಮಸ್ಯೆ ಆಗ್ತಾ ಇರಲ್ಲ, ಅಧಿವೇಶನದಲ್ಲಿ ಈ ಪ್ರಶ್ನೆನೇ ಬರ್ತಾ ಇಲ್ಲ. ನೀವು ಅದನ್ನ ಮಾಡದೆ ನಮ್ಮ ಹತ್ರ ವರದಿ ಇದೆ ಅಂತ ಹೇಳಿ ಟೇಬಲ್ ಕೆಳಗಡೆ ಇಟ್ಕೊಂಡ್ರೆ ಏನ್ ಉಪಯೋಗ ಆಗ್ತತೆ?
ಆಕ್ಷನ್ ಮಾಡಿ ಒಂದಷ್ಟು ಜನದ ಮೇಲೆ. ನಿಮ್ಮ ಹತ್ರ ವರದಿ ಇದೆ.
ಆಗಿದೆ ಅದನ್ನ ಹೇಳಿ. ವೃಷಭಾವತಿ ಚಾನಲ್ ಎಲ್ಲಿ ಪ್ರಾರಂಭ ಆಗಿದೆ, ಎಲ್ಲಿ ಪ್ರಾರಂಭ ಆಗಿದೆ? ಯಾಕೆಂತಂದರೆ ಅದು ಅವಾಗ ಕೃಷ್ಣ ಬೈರೇಗೌಡರು ಇದ್ದರು. ಕೃಷ್ಣ ಬೈರೇಗೌಡರು, ನಾನು, ವೆಂಕಟರಾಮಯ್ಯನವರು ಕೂತು ಆ ಒಂದು ಪ್ರಾಜೆಕ್ಟ್ ಮಾಡಿತ್ತು. ಅದರಲ್ಲಿ ಟರ್ಷಿಯರಿ ಟ್ರೀಟ್ಮೆಂಟ್ ಮಾಡಿ ನೆಲಮಂಗಲದಲ್ಲಿರ್ತಕ್ಕಂತಹ ಕೆರೆಗಳು ಮತ್ತು ನಮ್ಮ ನೆಲಮಂಗಲ ತಾಲೂಕಿಗೆ ಸುಮಾರು ಅರುವತ್ತು ಕೆರೆಗಳನ್ನು ತುಂಬಿಸ್ಬೇಕು ಅಂತಕ್ಕಂಥದ್ದನ್ನು ನಾವು ಕೃಷ್ಣ ಬೈರೇಗೌಡರು ಮತ್ತು ವೆಂಕಟರಾಮಯ್ಯನವರು, ದೊಡ್ಡಬಳ್ಳಾಪುರದ ಮಾಜಿ ಎಮ್ ಎಲ್ ಎ ಅವರು ಮಾಡಿದ್ವಿ. ಅದನ್ನು ಅದನ್ನು ಇವರು ಮುಂದುವರ್ಸಿದ್ರು. ಸಾವಿರದ ನೂರು ಕೋಟಿ ತಂದಿದ್ದೀನಿ, ನಾನು ಇಲ್ಲಿ ಮಾಡ್ತಾಯಿದ್ದೀನಿ ಅಂತ. ಕಾವೇರಿ ನೀರು ಕೂಡ ತರ್ತೀನಿ ಅಂತ ಹೇಳಿದ್ರು. ಇವತ್ತುವರೆಗೂ ಎಲ್ಲಿ ಪೂಜೆ ಆಗಿದೆ, ಎಲ್ಲಿ ಕೆಲಸ ನಡೀತಿದೆ, ಎಲ್ಲಿ ಯಾವ ಕೆಲಸ ಪ್ರಗತಿಯಲ್ಲಿದೆ ಅನ್ನೋದು ಪ್ರತಿ ಯಾರಿಗೂ ಕೂಡ ಗೊತ್ತಿಲ್ಲ. ನಾನು ಮೇಜರ್ ಮೂರು ಕಾಮಗಾರಿಗಳಂತ ತಮ್ಗೆ ಹೇಳ್ತೀನಿ. ಒಂದು, ಮೊನ್ನೆ ಜಾರಕಿಹೊಳಿ ಅವ್ರನ್ನ ಕರೆದು ಪೂಜೆ ಮಾಡಿಸಿದ್ರಲ್ಲ, ಅದು ಬೇಗೂರಿನಿಂದ ತ್ಯಾಮಗೊಂಡ್ಲು ರಸ್ತೆ ಹತ್ತೊಂಬತ್ತೂವರೆ ಕೋಟಿಗೆ ನನ್ನ ಸಮಯದಲ್ಲಿ ಆಗಲೇ ಕೆಲಸನೂ ಕೂಡ ಒಂದು ಕಾಲು ಭಾಗ ಕೆಲಸನೂ ಕೂಡ ಮುಗಿಸಿದ್ರು ಅವರು. ಒಂದು ಪ್ರಾಜೆಕ್ಟ್. ಎರಡನೇ ಪ್ರಾಜೆಕ್ಟು ಗೊಲ್ಲಳ್ಳಿ ರಸ್ತೆ. ಗೊಲ್ಲಳ್ಳಿ ರಸ್ತೆನ ಪೂಜೆ ಮಾಡಿ ಅವರು ಕೂಡ ಅರ್ಧ ಬರ್ಧ ಕೆಲಸ ಮಾಡಿ ನಿಲ್ಲಿಸಿದ್ರು. ಮೂರನೇ ಪ್ರಾಜೆಕ್ಟು ಬಸ್ ಸ್ಟ್ಯಾಂಡು. ನಾಲ್ಕನೇ ಪ್ರಾಜೆಕ್ಟು ನಮ್ಮ ಯಾವುದು ವೃಷಭಾವತಿದು ನಾಲ್ಕನೇ ಪ್ರಾಜೆಕ್ಟ್.
ಸ್ವತಃ ವಿರೋಧ ಪಕ್ಷದ ನಾಯಕರೇ ತಮ್ಮ ಸರ್ಕಾರದ ಯೋಜನೆ ಎಂದು ಸಮರ್ಥಿಸಿಕೊಳ್ತಿದ್ರು ನೆಲಮಂಗಲ ತಾಲೂಕಿನ ವಿರೋಧ ಪಕ್ಷದ ನಾಯಕರು ವಿರೋಧಿಸ್ತಾ ಇರೋದು ಯಾಕೆ ಎಂಬ ಪ್ರಶ್ನೆ ಈಗ ಮೂಡಿದೆ. ತಾಲೂಕಿನ ರೈತರ ಪ್ರಕಾರ ಈ ಯೋಜನೆ ಯಶಸ್ವಿಯಾದರೆ ಅಂತರ್ಜಲ ಮಟ್ಟ ಹೆಚ್ಚಿ ಕೃಷಿ ಭೂಮಿಗೆ ನೀರಿನ ಖಚಿತತೆ ದೊರೆಯುತ್ತದೆ. ಇದರಿಂದ ಕೃಷಿ ಭೂಮಿಯ ಮೌಲ್ಯ ಹೆಚ್ಚಿ ಅಕ್ರಮ ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ ಕಡಿವಾಣ ಬೀಳುತ್ತೆ. ಈ ಭಯದಲ್ಲಿರುವ ಕೆಲವು ವ್ಯಕ್ತಿಗಳು ಮತ್ತು ಹಾಲಿ ಶಾಸಕರಿಗೆ ಯಶಸ್ಸಿನ ಶ್ರೇಯಸ್ಸು ಸಿಗಬಾರದು ಎಂಬ ರಾಜಕೀಯ ದುರುದ್ದೇಶದಿಂದ ಅಪಪ್ರಚಾರ ನಡೆದಿರುವ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಟ್ನಲ್ಲಿ ವೃಷಭಾವತಿ ವ್ಯಾಲಿ ಯೋಜನೆ ನೆಲಮಂಗಲ ರೈತರ ಬದುಕಿನ ಪ್ರಶ್ನೆಯಾಗಿದೆ. ಈ ಮಹತ್ವದ ಯೋಜನೆಯನ್ನ ರಾಜಕೀಯ ಪ್ರತಿಷ್ಠೆ ಮತ್ತು ವೈಯಕ್ತಿಕ ದ್ವೇಷಕ್ಕಾಗಿ ದುರುಪಯೋಗ ಪಡಿಸಿಕೊಳ್ಳುವುದು ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಮಾರಕ ಎಂಬುದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ.